Hello, hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಈಗ ಎಪಿಸೋಡ್ ಟ್ವೆಂಟಿ ತ್ರೀ, ಈ ಎಪಿಸೋಡಲ್ಲಿ ವಿಕ್ರಮ್ ನಾಟಕ ಮಾಡ್ತಿರೋದು ಅಶ್ವತ್ಗೆ ಹೇಳ್ತಾನೆ. ಯಾಕೆ ಅಂದರೆ ಅವನು ಅಷ್ಟು ರೂಢಾಗಿ ಮಾತಾಡಿದ್ದು ಅಶ್ವತ್ಗೆ ಸಹಿಸ್ಕೊಳಕ್ಕಾಗಲ್ಲ. ಅವ್ನು ಬೈದರೂ ಪರವಾಗಿಲ್ಲ ಅಂತ ಬಂದು ವಿಕ್ರಮ್ ಹತ್ರ ಅವನು ಡೈರೆಕ್ಟಾಗಿ ಕೇಳ್ತಾ ಇದ್ದಾನೆ. ಸೊ ಆಗ ವಿಕ್ರಮ್ ಅಶ್ವತ್ಗೆ ಅಲ್ಲಿ ನಡೀತಾ ಇರೋದೆಲ್ಲ ನಾಟಕ, ನಾಟಕ ಮಾಡ್ತಾಯಿದ್ದೀನಿ, ಅವಳು ತುಂಬ ಕೆಟ್ಟವಳು, ಏನಕ್ಕೆ ಬಂದಿದ್ದಾಳೆ ಅಂತ ಅಪ್ಪಗಿನ್ನೂ ಗೊತ್ತಿಲ್ಲ. ಸೊ ನಮ್ಮ ಅಪ್ಪನ ವಿರುದ್ಧ ನಾನು ಯಾವತ್ತೂ ಹೋಗಿಲ್ಲ, ಮಾಯಾ ವಿಷಯದಲ್ಲಿ ಮಾತ್ರ ಹೋಗಿರೋದು. ಶ್ರಾವ್ಯ ಬರೀ ದುಡ್ಡಿಗೋಸ್ಕರ ಬಂದಿರೋದು, ನನ್ನ ಮೇಲೆ ಅವ್ರಿಗೆ ಯಾವ ಥರ ಒಪಿನಿಯನ್ ಇದೆ ಅನ್ನೋದೆಲ್ಲ ನಮ್ಮ ಅಪ್ಪಂಗೆ ಅರ್ಥ ಆಗಬೇಕು ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂತ ಅವನಿಗೆ ತಿಳಿಸಿ ಹೇಳ್ತಾನೆ. ಓಕೆ, ಇವಾಗ ಅಶ್ವತ್ಥಿಗೆ ಗೊತ್ತಾಗಿದೆ. ಹಾಗೆ ಮಾಯಾಗೆ ಈ ವಿಷಯ ಗೊತ್ತಾಗಬಾರ್ದು ಅಂತ ಅಶ್ವತ್ಗೆ ಮಾತು ಬೇರೆ ತೊಗೊಂಡಿದ್ದಾನೆ. ಸೊ ಮುಂದೆ ಏನಾಗುತ್ತೆ ಅಂತ ಈ ಎಪಿಸೋಡ್ ನೋಡ್ಕೊಂಡು ಬನ್ನಿ.
ವಿಕ್ರಮ್ ಮಾತಿಂದ ಮಾಯಾ ಹೃದಯ ಒಡೆದು ಚೂರಾಯಿತು. ಒಂದು ಸುಂದರವಾದ ರಾತ್ರಿ ಕಳೆದು ಬೆಳಿಗ್ಗೆ ಆಗಿತ್ತು. ವಿಕ್ರಮ್ ಎದ್ದಾಗ ಎಂಟು ಗಂಟೆ. ಮಾಯಾ ಇನ್ನೂ ಮಲಗಿದ್ಲು. ವಿಕ್ರಮ್ ಅವಳ ಮುಖ ನೋಡಿ ರಾತ್ರಿ ನಡೆದಿದ್ದೆಲ್ಲ ನೆನಪಿಸ್ಕೊಂಡು ಒಂದು ರೀತಿ ಗಿಲ್ಟ್ ಅವನಿಗೆ ಕಾಡ್ತಾ ಇತ್ತು. ಮಾಯಾಗೆ ಅರಿವು ಇಲ್ಲದೆ ಇರೋ ಟೈಮಲ್ಲಿ ಅವಳ ಜೊತೆ ನಾನು ಸೇರಿದ್ದು ತಪ್ಪಾಯ್ತಾ ಅಂತ ತನ್ನನ್ನು ತಾನು ಪ್ರಶ್ನಿಸ್ಕೊಂಡ. ಒಂದೆರಡು ನಿಮಿಷ ಅವಳ ಮುಖ ನೋಡಿ, ಮಾಯಾ, ಆದಷ್ಟು ಬೇಗ ನಮ್ಮ ಲೈಫಿಂದ ಶ್ರಾವ್ಯನ ದೂರ ಮಾಡ್ತೀನಿ. ಮುಂದೆ ನಿನಗೆ ಯಾವುದೇ ಕಷ್ಟ ಬರದೇ ಇರೋ ರೀತಿ ನಾನು ನೋಡ್ಕೋತೀನಿ. ಆದರೆ ಸ್ವಲ್ಪ ದಿನ ನಾನು ನಿನ್ನ ಇಗ್ನೋರ್ ಮಾಡಬೇಕಾಗತ್ತೆ. ಆದ್ದರಿಂದ ನಿನಗೆ ಹರ್ಟ್ ಆಗ್ಬೋದು, ಆದರೆ ನನಗೆ ಬೇರೆ ದಾರಿ ಇಲ್ಲ ಮಾಯಾ. ಮೊದಲು ನಾನು ಅವಳನ್ನ ನಂಬಿಸ್ಬೇಕು, ಆಗಲೇ ನನ್ನ ಕೆಲಸ ಸುಲಭ ಆಗೋದು ಅಂತ ತನ್ನ ಮನಸ್ಸಲ್ಲೇ ಮಾತಾಡಿಕೊಂಡು ಅವಳ ಹಣೆಗೆ ಮುತ್ತಿಟ್ಟು ಫ್ರೆಶ್ ಅಪ್ ಆಗಿ ಮಾಯಾ ಎದೋಳಕ್ಕೂ ಮುಂಚೆ ರೆಡಿಯಾಗಿ ಆಫೀಸ್ಗೆ ಹೋದ. ಮಾಯಾ ಎದ್ದಾಗ ಒಂಬತ್ತುವರೆ ಆಗಿತ್ತು. ಅವಳ ಟೈಮ್ ನೋಡಿ, ಅಯ್ಯೋ ಇಷ್ಟು ಲೇಟಾಗಿದೆ, ವಿಕ್ರಮ್ ಆಫೀಸ್ಗೆ ಹೊರಟೋದ್ರು ಏನೋ ಅಂತ ಅಂದ್ಕೊಂಡು ರಾತ್ರಿ ನಡೆದಿದ್ದೆಲ್ಲ ನೆನಪಿಸ್ಕೊಂಡು ಮುಗುಳು ನಗ್ತಾ ನಂತರ ಎದ್ದು ಅಲ್ಲಲ್ಲಿ ಬಿದ್ದಿದ್ದ ಬಟ್ಟೆನೆಲ್ಲ ತೆಗೆದು ಸ್ನಾನ ಮಾಡಿ ಕಿಚನ್ಗೆ ಹೋದ್ಲು. ಅಲ್ಲಿ ಪವಿತ್ರ ಆಗಲೇ ಮನೆ ಕೆಲಸನೆಲ್ಲ ಮುಗಿಸಿ ಅಶ್ವಥ್ ಜೊತೆ ಮಾತಾಡ್ತಾ ಕೂತಿದ್ಲು. ಮಾಯಾ ಅಲ್ಲಿಗೆ ಬಂದು, ಏನಿಬ್ರು ಆರಾಮಾಗಿ ಮಾತಾಡ್ತಾ ಕೂತಿದ್ದೀರಾ ಅಂತ ಅಂದ್ಲು. ಅದಕ್ಕೆ ಪವಿತ್ರ, ಹೌದು ಅಕ್ಕ, ಮನೆ ಕೆಲಸ ಎಲ್ಲ ಮುಗೀತು, ನೀವು ಬೇರೆ ಇನ್ನೂ ಮಲ್ಕೊಂಡಿದ್ರಿ, ಅದಕ್ಕೆ ನಿಮಗೆ ಡಿಸ್ಟರ್ಬ್ ಮಾಡಿಲ್ಲ. ಆದರೆ ನೀವೇನಿವತ್ತು ಇಷ್ಟು ಲೇಟಾಗಿದ್ದಿದ್ದೀರಾ, ಏನು ಸಮಾಚಾರ, ನಿಮ್ಮ ಕಣ್ಣು ನೋಡಿದ್ರೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅನಿಸುತ್ತೆ ಅಂತ ಟೀಸ್ ಮಾಡಿದ್ಲು.
Maya, ಪವಿತ್ರ ತುಂಬ ತರಲೆ ಆಗಿದ್ಯಾ ನೀನು ಅಂತ ಹೇಳಿ ಅಶ್ವಥ್ ಕಡೆ ತಿರುಗಿ, ಅಣ್ಣ ಯಾಕೆ ನೀವು ವಿಕ್ರಮ್ ಜೊತೆ ಆಫೀಸ್ಗೆ ಹೋಗಿಲ್ವಾ ಅಂತ ಕೇಳಿದ್ಲು. ಅಶ್ವಥ್, ಇಲ್ಲ ಮೇಡಮ್, ಇವತ್ತು ಬಾಸ್ ಶ್ರಾವ್ಯ ಜೊತೆ ಹೋದರು ಅಂತ ಬೇಜಾರು ಮಾಡ್ಕೊಂಡು ಹೇಳ್ದ. ಮಾಯಾ, ಏನು ಶ್ರಾವ್ಯ ಜೊತೆ ಹೋದ್ರಾ ಅಂತ ಹೇಳಿ ವಿಕ್ರಮ್ಗೆ ಕಾಲ್ ಮಾಡಿದ್ಲು. ಆದರೆ ವಿಕ್ರಮ್ ಕಾಲ್ ರಿಸೀವ್ ಮಾಡಲಿಲ್ಲ. ತುಂಬ ಸರಿ ಟ್ರೈ ಮಾಡಿದ್ರು ವಿಕ್ರಮ್ ಕಾಲ್ ರಿಸೀವ್ ಮಾಡದೇ ಇದ್ದನ್ನು ನೋಡಿ ಅವಳು ತುಂಬ ಬೇಜಾರು ಮಾಡಿಕೊಂಡ್ಳು. ಟಿಫನ್ ಕೂಡ ಮಾಡದೆ ತನ್ನ ರೂಮ್ಗೆ ಹೋದ್ಲು. ಅಶ್ವಥ್, ಪವಿತ್ರ ಮೇಡಮ್ ತುಂಬ ಬೇಜಾರಾದರು ಅನಿಸುತ್ತೆ, ನೀನು ಹೋಗಿ ಅವ್ರಿಗೆ ಬ್ರೇಕ್ಫಾಸ್ಟ್ ಕೊಡು ಅಂತ ಅಂದ. ಪವಿತ್ರ ಸರಿ ಅಂತ ಹೇಳಿ ಟಿಫಿನ್ ಪ್ಲೇಟ್ ತೊಗೊಂಡು ಮಾಯಾ ರೂಮ್ಗೆ ಹೋದ್ಲು. ಅಲ್ಲಿ ಮಾಯಾ ಚೇರ್ ಮೇಲೆ ಕುತ್ಕೊಂಡು, ವಿಕ್ರಮ್ ಯಾಕೆ ನನಗೆ ಹೇಳ್ದೆ ಶ್ರಾವ್ಯ ಜೊತೆ ಹೋದರು, ಕಾಲ್ ಕೂಡ ಪಿಕ್ ಮಾಡಲಿಲ್ಲ, ಏನಾಗ್ತಿದೆ, ವಿಕ್ರಮ್ ನನ್ನ ಅವಾಯ್ಡ್ ಮಾಡ್ತಿದ್ದಾರಾ ಅಂತ ಯೋಚಿಸ್ತಾ ಕೂತಿದ್ಲು. ಆಗ ಪವಿತ್ರ ಅಲ್ಲಿಗೆ ಬಂದು, ಅಕ್ಕ ಏನು ಯೋಚಿಸ್ತಾ ಇದ್ದೀರಾ, ತುಂಬ ಲೇಟಾಗಿದೆ, ಇನ್ನೂ ಟಿಫನ್ ಕೂಡ ಮಾಡಿಲ್ಲ ನೀವು, ತಗೊಳ್ಳಿ ಟಿಫನ್ ಮಾಡಿ ಅಂತ ಹೇಳಿದ್ಲು. ಮಾಯಾ, ಇಲ್ಲ ಪವಿತ್ರ, ನನಗೆ ಬೇಡ, ನಾನು ಆಮೇಲೆ ಮಾಡ್ತೀನಿ, ನೀನು ಹೋಗು ಅಂತ ಅಂದ್ಲು. ಪವಿತ್ರ, ಅಕ್ಕ ಯಾಕೆ ಏನಾಯಿತು, ಏನೋ ಬೇಜಾರಿನಲ್ಲಿರೋ ರೀತಿ ಕಾಣ್ತಿದ್ದೀರಾ? ಮಾಯಾ, ಏನೂ ಇಲ್ಲ ಪವಿತ್ರ, ಸ್ವಲ್ಪ ಸುಸ್ತಷ್ಟೆ ಅಂತ ಹೇಳಿ ಆಗಾಗ ಫೋನ್ ನೋಡ್ತಾ ಇದ್ಲು. ಪವಿತ್ರ ಪವಿತ್ರ ಮಾಯಾನ ಗಮನಿಸಿ, ಅಕ್ಕ ವಿಕ್ರಮ್ ಸರ್ ಬಗ್ಗೆ ಯೋಚಿಸ್ತಾ ಇದ್ದೀರಾ, ಅವ್ರು ಕಾಲ್ ಪಿಕ್ ಮಾಡಲಿಲ್ಲ ಅಂತನಾ, ಏನೋ ಇಂಪಾರ್ಟೆಂಟ್ ಕೆಲಸ ಇರ್ಬೋದು, ಫ್ರೀ ಆದಾಗ ಅವರೇ ಕಾಲ್ ಮಾಡ್ತಾರೆ ಬಿಡಿ. ಮಾಯಾ, ಹಾಗಲ್ಲ ಪವಿತ್ರ, ಅವ್ರು ನನಗೂ ಏನೂ ಹೇಳ್ದೆ ಅಶ್ವಥಣ್ಣನೂ ಇಲ್ಲೇ ಬಿಟ್ಟು ಶ್ರಾವ್ಯ ಜೊತೆ ಹೋಗಿದ್ದಾರೆ. ಆ ಶ್ರಾವ್ಯ ಸರಿ ಇಲ್ಲ ಪವಿತ್ರ, ಅವಳು ವಿಕ್ರಮ್ನ ನನ್ನಿಂದ ದೂರ ಮಾಡೋಕ್ಕೆ ಏನೇನೋ ಪ್ಲ್ಯಾನ್ ಮಾಡ್ತಿದ್ದಾಳೆ, ಅದಕ್ಕೆ ಸ್ವಲ್ಪ ಟೆನ್ಷನ್ ಆಗ್ತಿದೆ ಅಂದ್ಲು. ಪವಿತ್ರ, ಅಕ್ಕ ನೀವು ಏನೂ ಯೋಚನೆ ಮಾಡಬೇಡಿ, ವಿಕ್ರಮ್ ಸರ್ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ, ಶ್ರಾವ್ಯ ಅಂತ ನೂರು ಜನ ಬಂದರೂ ವಿಕ್ರಮ್ ಸರ್ನ ನಿಮ್ಮಿಂದ ದೂರ ಮಾಡೋಕ್ಕಾಗಲ್ಲ. ಮಾಯಾ, ನಾನು ಹಾಗೆ ಅಂದ್ಕೊಂಡಿದ್ದೀನಿ ಪವಿತ್ರ, ಹೇಗೋ ಎಲ್ಲ ಒಳ್ಳೇದಾದರೆ ಸಾಕು ಅಂತ ಅಂದ್ಲು. ಪವಿತ್ರ ಮಾಯಾಳ ಹೆಗಲ ಮೇಲೆ ಕೈ ಇಟ್ಟು, ಎಲ್ಲ ಸರಿ ಹೋಗುತ್ತೆ ಅಕ್ಕ, ನೀವು ಫಸ್ಟ್ ಟಿಫಿನ್ ಮಾಡಿ ಅಂತ ಮಾಯಾಗೆ ಟಿಫಿನ್ ಮಾಡಿಸಿ ಹೋದ್ಲು. ವಿಕ್ರಮ್ ಮಾಯಾನ ಅವಾಯ್ಡ್ ಮಾಡಿ ಐದಾರು ದಿನ ಕಳೆದು ಹೋಗಿತ್ತು. ಬೆಳಿಗ್ಗೆ ಬೇಗನೆ ಎದ್ದು ಆಫೀಸ್ಗೆ ಹೋಗೋದು, ಶ್ರಾವ್ಯ ಜೊತೆ ಹೊರಗಡೆ ಸುತ್ತಾಡೋದು, ಮನೇಲಿ ಸರಿಯಾಗಿ ಊಟ ತಿಂಡಿ ಮಾಡದೆ ಹೊರಗಡೆನೆ ಶ್ರಾವ್ಯ ಜೊತೆ ಪಾರ್ಟಿ ಮಾಡಿ ಬರೋದು, ಹೀಗೆ ಮಾಯಾನ ಕಂಪ್ಲೀಟ್ ಅವಾಯ್ಡ್ ಮಾಡ್ತಿದ್ದ. ಹೀಗೆ ಸಂಜೆ ವಿಕ್ರಮ್ ಗಾರ್ಡನಲ್ಲಿ ಕುತ್ಕೊಂಡು ಟೀ ಕುಡಿತಾ ಮಾಯಾ ಬಗ್ಗೆ ಯೋಚಿಸ್ತಾ ಇದ್ದ. ಮಾಯಾಗೆ ಹರ್ಟ್ ಆಗ್ತಿದೆ ಅಂತ ಅವನಿಗೂ ಗೊತ್ತಿತ್ತು, ಆದರೂ ಏನೂ ಮಾಡದೇ ಇರೋಂತಹ ಪರಿಸ್ಥಿತಿ ಅವನಿದ್ದ. ಆಗ ಮಾಯಾ ಅಲ್ಲಿಗೆ ಬಂದು, ವಿಕ್ರಮ್ ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಅಂದ್ಲು. ವಿಕ್ರಮ್, ಮಾಯಾ ನನಗೆ ನಿನ್ನ ಹತ್ರ ಮಾತಾಡೋ ಇಂಟ್ರೆಸ್ಟ್ ಇಲ್ಲ, ಸುಮ್ಮನೆ ಇಲ್ಲಿಂದ ಹೋಗು.
Maya, ನಿಮಗೆ ಇಂಟ್ರೆಸ್ಟ್ ಇದೆಯೋ ಇಲ್ವೋ ನನಗೆ ಬೇಕಿಲ್ಲ, ನನ್ನ ಪ್ರಶ್ನೆಗೆ ನೀವು ಇವತ್ತು ಉತ್ತರ ಕೊಡಲೇಬೇಕು ಅಂತ ಅಂದ್ಲು. ವಿಕ್ರಮ್, ಅದೇನು ಬೇಗ ಹೇಳು, ನಾನು ಶ್ರಾವ್ಯ ಜೊತೆ ಹೊರಗೆ ಹೋಗಬೇಕು ಅಂದ. ಮಾಯಾ, ಆರು ದಿನ ಆಯಿತು ವಿಕ್ರಮ್, ನೀವು ನನ್ನ ಜೊತೆ ಸರಿಯಾಗಿ ಮಾತಾಡಿ, ಯಾಕೆ ನಾನು ಅವಾಯ್ಡ್ ಮಾಡ್ತಾಯಿದ್ದೀರಾ? ಆ ಶ್ರಾವ್ಯ ಮಾತು ಕೇಳಿ ನೀವು ನನ್ನ ದೂರ ಮಾಡ್ತಿದ್ದೀರಾ? ವಿಕ್ರಮ್, ಇಲ್ಲ ಮಾಯಾ, ನೀನು ಕೇಳ್ತಿರೋ ಪ್ರಶ್ನೆನೇ ತಪ್ಪು. ನಿನ್ನಿಂದ ದೂರ ಆಗೋಕ್ಕೆ ನಾನು ಯಾವಾಗ ನಿನಗೆ ಹತ್ತಿರ ಆಗಿದ್ದೆ? ನೀನು ಹೆಸರಿಗಷ್ಟೇ ನನ್ನ ಹೆಂಡತಿ ಅಂತ ಅಂದ. ವಿಕ್ರಮ್ ಆ ಮಾತು ಕೇಳ್ತಿದ್ದಾಗೆ ಮಾಯಾ ಕಣ್ಣಲ್ಲಿ ನೀರು ಹರಿಯೋದಕ್ಕೆ ಶುರು ಆಯಿತು. ಮಾಯಾ, ವಿಕ್ರಮ್ ಏನಂದ್ರಿ ನೀವು? ಹೆಸರಿಗಷ್ಟೇ ನಿಮ್ಮ ಹೆಂಡ್ತಿನ? ಹಾಗಾದರೆ ಇಷ್ಟು ದಿವಸ ನನ್ನ ಹತ್ರ ಪ್ರೀತಿಯಿಂದ ಇದ್ದಿದ್ದು ಅದೆಲ್ಲ ಸುಳ್ಳಾ? ವಿಕ್ರಮ್, ಸುಳ್ಳು ಅಂತ ಹೇಳ್ತಿಲ್ಲ ಮಾಯಾ, ಆದರೆ ನೀನು ನನ್ನ ತಲೆ ಕೆಡಿಸಿದ್ದೆ. ನಾನು ನಿನ್ನ ಮದುವೆ ಆಗಿದ್ದು ನಿನ್ನ ಮೇಲಿನ ದ್ವೇಷಕ್ಕಂತ ನಿನಗೂ ಗೊತ್ತು. ಆದರೆ ನೀನು ನನ್ನ ಮರುಳು ಮಾಡಿ ಬದಲಾಗೋ ಹಾಗೆ ಮಾಡಿದ್ದೆ. ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ ಅಂತಾನೆ ಅಂದ್ಕೊಂಡಿದ್ದೆ. ಆದರೆ ಯಾವಾಗ ನಾನು ಪ್ರೀತಿಸಿದ ಹುಡುಗಿ ನನ್ನ ಮುಂದೆ ಬಂದ್ಲೋ ಆಗ ಗೊತ್ತಾಯಿತು ನನಗೆ ನಿನ್ನ ಮೇಲಿದ್ದಿದ್ದು ಬರೀ ಅಟ್ರ್ಯಾಕ್ಷನ್ ಅಂತ. ಮಾಯಾ. ವಿಕ್ರಮ್ ಮಾತಿಂದ ಅವಳ ಹೃದಯಕ್ಕೆ ಯಾರೋ ಚಾಕು ಇರಿದ ಅನುಭವ ಆಯಿತು. ಮಾಯಾ ಕಣ್ಣೀರಾಗ್ತಾ, ನೀವು ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ ಅಂದಮೇಲೆ ನಿನ್ನ ಗರ್ಲ್ ಫ್ರೆಂಡ್ನ ನೀವು ಅಷ್ಟು ಪ್ರೀತಿಸ್ತಿದ್ರೆ ಅವತ್ತು ರಾತ್ರಿ ನನ್ನ ಜೊತೆ ಯಾಕೆ ಸೇರಿದ್ರಿ ಅಂತ ಕೇಳಿದ್ಲು. ವಿಕ್ರಮ್ ಅವಳು ಕಣ್ಣೀರು ಹಾಕೋದನ್ನು ನೋಡೋಕ್ಕಾಗದೆ ಅವಳಿಗೆ ಸತ್ಯ ಹೇಳೋಣ ಅಂತ ಅಂದ್ಕೊಂಡ. ಆದರೆ ಅಲ್ಲಿ ಶ್ರಾವ್ಯ ಮರೆಯಲ್ಲಿ ನಿಂತು ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು ವಿಕ್ರಮ್ ಗಮನಕ್ಕೆ ಬಂತು. ಈಗ ನಾನು ಮಾಯಾ ಹತ್ರ ನಿಜ ಹೇಳಿದ್ರೆ ನನ್ನ ಕೆಲಸ ಕೆಡುತ್ತೆ ಅಂತ ಅಂದ್ಕೊಂಡು ವಿಕ್ರಮ್ ತನ್ನ ಎಕ್ಸ್ಪ್ರೆಷನ್ ಚೇಂಜ್ ಮಾಡಿಕೊಂಡು ವ್ಯಂಗ್ಯವಾಗಿ ನಗ್ತಾ, ಅಲ್ಲ ಮಾಯಾ, ಬೇಟೆನೇ ಬಂದು ಬೇಟೆಗಾರನ ಹತ್ರ ನನ್ನ ಬೇಟೆ ಆಡು ಅಂತ ಅಂದರೆ ಯಾವ ಬೇಟೆಗಾರ ತಾನೇ ಸುಮ್ಮನೆ ಇರ್ತಾನೆ, ನೀನೇ ಹೇಳು. ಅವತ್ತು ರಾತ್ರಿ ಆಗಿದ್ದು ಅದೇ, ನೀನೇ ನನ್ನ ಸೆಡ್ಯೂಸ್ ಮಾಡಿದ್ದು, ಗಂಡಸಾಗಿ ಆ ಟೈಮಲ್ಲಿ ನಾನು ಹೇಗೆ ಸುಮ್ಮನೆ ಇರಲಿ? ಮಾಯಾ ತಾನು ಕೇಳಿರೋದು ನಿಜಾನ, ಇದು ವಿಕ್ರಮೇನ ಹೀಗೆ ಮಾತಾಡ್ತಿರೋದು ಅಂತ ಅವಳಿಗೆ ನಂಬೋಕ್ಕೆ ಆಗಲಿಲ್ಲ. ಅವಳ ಕಣ್ಣು ಒರೆಸ್ಕೊಂಡು, ಸರಿ ವಿಕ್ರಮ್, ತಪ್ಪೆಲ್ಲ ನಂದೆ, ನೀವು ಬದಲಾಗಿದ್ದೀರಾ ಅಂತ ನಂಬದ್ನಲ್ಲ, ಅದು ನನ್ನ ತಪ್ಪು. ಹಾಗಾದರೆ ನೀವು ಶ್ರಾವ್ಯನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಕೇಳಿದ್ಲು. ವಿಕ್ರಮ್, ಹೌದು, ಇಷ್ಟರಲ್ಲೇ ಮದುವೆ ಆಗ್ತೀನಿ. ಮಾಯಾ, ಸರಿ ಹಾಗಾದರೆ ನನಗೆ ಡೈವರ್ಸ್ ಕೊಟ್ಟು ಆಮೇಲೆ ಅವಳನ್ನ ಮದುವೆ ಆಗಿ ಅಂತ ಅಂದ್ಲು. ವಿಕ್ರಮ್ ಮಾಯಾ ಮಾತು ಕೇಳಿ ತಬ್ಬಿಬ್ಬಾದ. ತಕ್ಷಣ ಜೋರಾಗಿ ನಗ್ತಾ, ಏನು ಹೇಳಿದೆ ಮಾಯಾ ನೀನು, ನಿನಗೆ ಡೈವರ್ಸ್ ಕೊಡಬೇಕಾ? ನಾನು ನಿನ್ನ ಯಾಕೆ ಮದುವೆ ಆದೆ ಅಂತ ನೆನಪಿದ್ಯಾ ಅಥವಾ ಮರ್ತೋಗಿದ್ಯಾ? ಡೈವರ್ಸ್ ಕೊಟ್ಟು ನಿನ್ನ ಎಲ್ಲೋ ಆರಾಮಾಗಿರೋಕೆ ನಾನು ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ?
ನೋ ಚಾನ್ಸ್ ಮಾಯಾ, ನೀನು ಲೈಫ್ ಲಾಂಗ್ ನನ್ನ ಜೊತೆನೇ ಇರಬೇಕು. ನಾನು ಶ್ರಾವ್ಯ ಜೊತೆ ಸಂಸಾರ ಮಾಡೋದನ್ನ ನೋಡಿ ನೀನು ನೋವು ಅನುಭವಿಸ್ಬೇಕು. ಇದಕ್ಕಿಂತ ದೊಡ್ಡ ಪನಿಷ್ಮೆಂಟ್ ನಿನಗೆ ಬೇಡ ಅನಿಸುತ್ತೆ ಅಂತ ಅಂದ. ಮಾಯಾ ಬೇರೆ ಏನೋ ಪ್ರಶ್ನೆ ಮಾಡೋಕೆ ಹೋದ್ಲು. ಅಷ್ಟರಲ್ಲಿ ವಿಕ್ರಮ್ ಮಾಯಾ ಕೇಳೋ ಪ್ರಶ್ನೆಗೆ ಇನ್ನು ಸುಳ್ಳು ಹೇಳೋಕ್ಕಾಗಲ್ಲ, ಇವಳನ್ನ ಇಲ್ಲಿಂದ ಕಳಿಸ್ಬೇಕು, ಅದಕ್ಕೆ ಅವಳ ಹೀಗೋ ಹರ್ಟ್ ಮಾಡಬೇಕು ಅಂದ್ಕೊಂಡು ಮಾಯಾ ಹಿಂದೆಯಿಂದ ಬಂದು ಅವಳ ಬಾಯಿ ಮುಚ್ಚಿ, ನೋ ಮೋರ್ ಕ್ವೆಶನ್ ಮಾಯಾ, ಇನ್ನು ನೀನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋ ತಾಳ್ಮೆ ನನಗಿಲ್ಲ, ನಿನ್ನ ಡ್ರಾಮಾ ಇಲ್ಲಿಗೆ ನಿಲ್ಲಿಸು ಅಂತ ಅವಳ ಕಿವಿ ಹತ್ರ ಪಿಸುಗುಡ್ತಾ, ಇವತ್ತು ರಾತ್ರಿ ರೆಡಿಯಾಗಿರು, ಬರ್ತೀನಿ, ಯಾಕೋ ಅವತ್ತು ರಾತ್ರಿ ನಡೆದಿದ್ದು ನೆನಪಾಗ್ತಿದೆ, ಮತ್ತೆ ನೀನು ಬೇಕು ಅಂತ ಅನಿಸ್ತಿದೆ ಅಂತ ಅಂದ. ಮಾಯಾಗೆ ಈಗ ವಿಕ್ರಮ್ನ ಸ್ಪರ್ಶ ಉಸಿರುಗಟ್ಟಿಸೋ ಹಾಗೆ ಅನ್ನಿಸ್ತು. ಅವನ ಮಾತು ಅವಳಿಗೆ ಅಷ್ಟು ಕ್ರೂರವಾಗಿ ಕೇಳಿಸ್ತಿತ್ತು. ಮಾಯಾ ಕೋಪದಿಂದ ಅವಳ ಕಣ್ಣು ಕೆಂಪಾಗಿತ್ತು. ಅವಳ ಬಾಯಿ ಮೇಲಿದ್ದ ವಿಕ್ರಮ್ನ ಕೈ ತೆಗೆದು, ನಿನಗೆ ಬೇಕು ಅಂದಾಗ ನಿನ್ನ ಜೊತೆ ಮಲ್ಗೋಕೆ ನಾನೇನು ನಿನ್ನ ಭೋಗದ ವಸ್ತು ಅಲ್ಲ ಅಂತ ಹೇಳಿ ಅಸಹ್ಯದಿಂದ ಅವನ್ನ ತಳ್ಳಿ ಮನೆ ಒಳಗೆ ಓಡ್ ಹೋದ್ಲು. ಶ್ರಾವ್ಯ ಮಾಯಾ ಅಳ್ತಾ ಹೋಗಿದ್ದನ್ನು ನೋಡಿ ವಿಡಿಯೋ ರೆಕಾರ್ಡಿಂಗ್ ಸ್ಟಾಪ್ ಮಾಡಿ ನಗ್ತಾ ಮಾಯಾನ ಹಿಂಬಾಲಿಸಿ ಹೋದ್ಲು.
ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದೆ ಅಲ್ಲ. ಸೊ ಈಗ ಅಶ್ವಥ್ ಹತ್ರ ವಿಕ್ರಮ್ ನಿಜನೆಲ್ಲ ಹೇಳ್ಕೊಂಡಿದ್ದಾಯಿತು. ಹಾಗೆ ಇನ್ನೊಂದು ಕಡೆ ರಿಯಾ ಹಾಗೆ ಆರವ್ ಕೂಡ ಮನೆಗೆ ಬಂದಿದ್ದಾಯಿತು ಹನಿಮೂನ್ನ ಮುಗಿಸ್ಕೊಂಡು. ಅವರಿಬ್ಬರು ಬಂದಿರೋ ಖುಷಿಯಲ್ಲಿ ಅವ್ರ ಮನೆಯವರು ತುಂಬ ಖುಷಿಯಾಗಿರ್ತಾರೆ. ಈಗ ರಿಯಾ ಮಾಯಾಗೆ ಕಾಲ್ ಮಾಡಿ ಮಾತಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದಾಗ ಮಾಯಾ ಅವಳಲ್ಲಿರೋ ನೋವನ್ನೆಲ್ಲ ರಿಯಾ ಹತ್ರ ಹೇಳ್ಕೊಂಡಿದ್ದಾಗಿದೆ. ಅವಳು ಅವಳಿಗೆ ಸಹಾಯ ಮಾಡೋದಕ್ಕೆ ಮನೆಗೆ ಬರ್ತೀನಿ ಅಂತ ಹೇಳಿದ್ದು ಆಗಿದೆ. ಸೊ ಈಗ ರಿಯಾ ಮತ್ತು ಆರವ್ ವಿಕ್ರಮ್ ಮನೆಗೆ ಬಂದಿದ್ದಾರೆ. ಹಾಗೆ ರಿಯಾ ಮತ್ತು ಮಾಯಾ ಇಲ್ಲಿ ಮಾತಾಡ್ತಾ ಇದ್ದರೆ ಮೇಲೆ ಆರವ್ ಮತ್ತು ವಿಕ್ರಮ್ ನಡುವೆ ಒಂದು ಚಿಕ್ಕ ಜಗಳ ಆಗುತ್ತೆ. ಆ ಜಗಳದಲ್ಲಿ ವಿಕ್ರಮ್ ಆರವ್ ಕೊರಳು ಪಟ್ಟಿನ ಎಳಿತಾನೆ. ಅದು ಕೊರಳು ಪಟ್ಟಿನ ಎಳಿತಾನೆ. ಆ ಟೈಮಲ್ಲಿ ಅವನ ಎದೆ ಹತ್ರ ಒಂದು ಮಚ್ಚೆ ಕಾಣಿಸುತ್ತೆ. ಆ ಮಚ್ಚೆ ನೋಡಿ ವಿಕ್ರಮ್ ತುಂಬ ಡಿಸ್ಟರ್ಬ್ ಆಗ್ತಾನೆ. ಆ ಮಚ್ಚೆಗೂ ವಿಕ್ರಮ್ಗೂ ಏನು ಸಂಬಂಧ? ಆ ಮಚ್ಚೆ ನೋಡಿ ಅವನು ಯಾಕೆ ಅಷ್ಟು ಡಿಸ್ಟರ್ಬ್ ಆದ? ಇವಾಗ ಮಾಯಾ ಕೂಡ ಅವಳನ್ನ ರಿಯಾನ ಬೈದು ಕಳಿಸ್ಬಿಟ್ಟಿದ್ದಾಳೆ, ಮತ್ತೆ ಮನೆಗೆ ಬರಬೇಡ ಅಂತ. ಸೊ ನೆಕ್ಸ್ಟ್ ಮಾಯಾ ಹಾಗೆ ರಿಯಾ ಸಂಬಂಧ ಹೇಗಿರುತ್ತೆ? ಅವರಿಬ್ಬರ ಸಂಬಂಧ ಉಳಿಯುತ್ತಾ? ವಿಕ್ರಮ್ ಮತ್ತು ಆರವ್ಗೆ ಏನಾದರೂ ಸಂಬಂಧ ಇದೆಯಾ? ಇದನ್ನೆಲ್ಲ ನಾವು ಮುಂದಿನ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಆದಷ್ಟು ಬೇಗ ಮತ್ತೊಂದು ಎಪಿಸೋಡ್ನ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಕೀಪ್ ವಾಚಿಂಗ್ ಅಂತ ಹೇಳ್ತಾ, thank you so much for watching my videos. Love you, take care, bye. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.